ಗಚ್ಚಿ ಆಡ್ರಂದ್ರ ಆವಾಜ್.
Bengaluru City Express platform
ಹಾ, ಜೋರ.
ಹಾ, ಹೇಳಿ.
क्रमांक तीन पर आ रही है।
ಹೇಳ್ರಿ.
For the kind attention of
ಎಲ್ಲರಿಗೂ Jai Bhim.
ಜರ ಗಚ್ಚಿ ಹೇಳ್ರಿ.
passengers, train number one six five nine four Hazur Sahib Nanded K S R Bengaluru City Express is coming off platform number three.
ಇವತ್ತಿನ ಈ ಒಂದು Bengaluru ಆ, freedom ಪಾರ್ಕ್ಗೆ ನಾಳೆ ಬೆಳಗ್ಗೆ ಒಂದು ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ Bodh Gaya ಆಂದೋಲನವನ್ನು ಮುಕ್ತಿ ಮಾಡೋದಕ್ಕಾಗಿ ನಾವೆಲ್ಲರೂ ಭಂತೇಜಿ ನೇತೃತ್ವದಲ್ಲಿ ಹಾಗೂ ಎಲ್ಲ ಸಹಸ್ರ ಸಂಖ್ಯೆಯಲ್ಲಿ ಕೂಡ ನಾವು ಆ, ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ನಿಮ್ಮ ಕುಟುಂಬಕ್ಕೆ ಶಾಪಿಂಗ್ ಮಾಡಲು ಪರಿಪೂರ್ಣ ಸ್ಥಳವನ್ನು ಹುಡುಕುತ್ತಿರುವಿರಾ? ಚಿಂತೆ ಬಿಡಿ, ನಮ್ಮ ಜಿವಿ ಮಾಲ್ ನಿಮ್ಮ ಕುಟುಂಬದ ಸದಸ್ಯರಿಗೆ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳನ್ನು ಒದಗಿಸುತ್ತದೆ.
ಇದು ಒಂದು ಬಾ- ಬೃಹತ್ ಮಟ್ಟದ ಒಂದು ಪ್ರತಿಭಟನೆ ಆಗಿದೆ.
ಇದು ನಿಮ್ಮ ಎಲ್ಲ ಅಗತ್ಯಗಳಿಗಾಗಿ ಒಂದು ನಿಲುಗಡೆ ತಾಣವಾಗಿದೆ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ ಬೃಹತ್ ಮಟ್ಟದ ಈ ಒಂದು ಆ ಮಿಷನ್ ಮಹಾಬೋಧಿ Mahavihara ಮುಕ್ತಿ ಆಂದೋಲನದ ಒಂದು ಪ್ರಯುಕ್ತವಾಗಿ ಈ ಬೀದರ್ನಿಂದ ನಾವು ಸರಸ ಸಹಸ್ರ ಸಂಖ್ಯೆಯಲ್ಲಿ ಆ ಬೆಂಗಳೂರಿಗೆ
ಜೊತೆಗೆ ನಮ್ಮ ಬೆಲೆಗಳು ನಿಮ್ಮನ್ನು ಸಂತೋಷ ಪಡುವಂತೆ ಮಾಡುತ್ತದೆ. G V Mall, shop and celebrate, Mohan Market Road, Bidar.
ನಿಮ್ಮ ಜನ ಪೂರೆ ಮನೆ ಮಾಡ್ತಿದಾರಂತೆ.
ಆ, ಹೋಗ್ತಾ ಇದ್ದೀವಿ. ಹೀಗಾಗಿ ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದೇನಂದ್ರೆ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ನಾವು ವಿನಂತಿಸ್ಕೊಳ್ತೇವೆ.
ಹೌದು ಸರ್, ನನ್ನ ಮಗನಿಗೆ ಓರ್ವ ಯೂನಿವರ್ಸಿಟಿಯಲ್ಲಿ ಇಂಜಿನಿಯರಿಂಗ್ ಮಾಡ್ಬೇಕಂತೆ. ನೀವು ಮಗನ ಸರ್, ಮನೆ ಮಾರಲೇಬೇಕಂತೇನಿಲ್ಲ.
ಹೇಳಿ ನನ್ನ ಮಾತನ್ನು
ಇಂಜಿನಿಯರಿಂಗ್ ಆಗ್ಲಿ ಮೆಡಿಕಲ್ ಆಗ್ಲಿ, ಪಾರುಲ್ ಯೂನಿವರ್ಸಿಟಿ ಅಫೋರ್ಡಬಲ್ ಫೀಸ್ ಇರುವಾಗ ಟೆನ್ಷನ್ ಯಾಕೆ?
ಯಾರ ಮಾತು
Parul University N A C A plus accredited.
ಹ್ಮ್. ನಿನ್ ಅವ್ರಿಗೆ ಕರ್ರಿ, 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 ಅವ್ರಿಗೆ ಕರ್ರಿ, ಕರ್ರಿ.
Sir? ಆಪ ಆಪ ಆಪ
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ ಒಂದು ಆರು ಐದು ಒಂಬತ್ತು ನಾಲ್ಕು Hazur Sahib Nanded K S R Bengaluru City Express platform ಮೂರರಲ್ಲಿ ಬಂದು
ಸಗಳೆಲ್ಲ ಈ ಕಡೆ ಬರ್ಬೇಕಲ್ಲ. ಬರ್ರಿ, ನಿಂದರ್ರಿ. ಹಾ, ಅಣ್ಣ.
ನಮೋ ಬುದ್ಧಾಯ, ಜೈ ಭೀಮ್.
ಸೇರಲಿದೆ. यात्रीगण कृपया ध्यान दें, गाड़ी संख्या एक छः पाँच नौ चार Hazur Sahib Nanded K S R Bengaluru City Express platform क्रमांक तीन पर आ रही है।
ನಾಳೆ ಬೆಂಗಳೂರು ನಗರದಲ್ಲಿ ಜರುಗುತ್ತಿರುವಂತಹ ಮಹಾಬೋಧಿ ಮಹಾವೀರ್ ಮುಕ್ತಿ ಆಂದೋಲನವನ್ನು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ನಡೀತದೆ. ಅದಕ್ಕೆ ಬೀದರ್ಲಿಂದ ನೂರಾರು ಜನ ಸೇರಿ ನಾವು ಆ ರ್ಯಾಲಿಗೆ ಬಹುಮತ ಸಪೋರ್ಟಾಗಿ ನಡೆದಿದ್ದೇವೆ.
For the kind attention of passengers, train number one six five nine four Hazur Sahib Nanded Bengaluru City Express is coming off platform number three.
ಈ ಸಂದೇಶ ಕೊಡೋದೇನದ ಅಂದ್ರೆ, ಮಹಾ ಮಹಾವಿಹಾರ ಅದು ಬೌದ್ಧರಿಗೆ ಸಲ್ಲಿಸಿದ್ದು ಇರ್ತದೆ. ಬೌದ್ಧರಾಗಿ ಅಲ್ಲಿ ಅರ್ಚಕರಾಗಿರ್ಬೇಕು, ಪೂಜಾರಿಗಳಿಗಾಗಿರ್ಬೇಕು, ಅನ್ಯ ಧರ್ಮದವರಲ್ಲಿ ಯಾರು ಇರಬಾರ್ದು. ದಯವಿಟ್ಟು ಆ ರೀತಿ ಅನ್ಯ ಧರ್ಮದವರು ಬುದ್ಧ ವಿಹಾರದಾಗ ಇರ್ತಾರಂದ್ರ ಇವತ್ತು ಮಸ್ಜಿದ್ದಾಗ, ಚರ್ಚ್ದಾಗ ಮತ್ತು ಆ, ಮ- ಮಂದಿರಗಳದಾಗ ಎಲ್ಲ ತೈಲಿ ಎಲ್ಲಾ ಧರ್ಮದವರು ಒಬ್ಬೊಬ್ಬರು ಅರ್ಚಕರಾಗಿರ್ಬೇಕು.
प्रधानमंत्री गरीब कल्याण मुफ्त राशन खुशहाल जीवन।
ಆ ರೀತಿ ಸರ್ಕಾರ ರಚನೆ ಮಾಡಬೇಕು, ಶಾಸನ ರಚನೆ ಮಾಡಬೇಕು. ಇಲ್ಲ ಅಂದ್ರ Mahabodhi ಮಹಾವಿಹಾರು ಅವರು ಬೌದ್ಧರಿಗೆ
Your education dreams are now within reach.
P N B Education Loan.
ಬಿಟ್ಟುಕೊಡ್ಬೇಕು ಅಂತಂದು ಸರ್ಕಾರದಲ್ಲಿ ಕೇಳ್ಕೊಳ್ತಾ ಇದ್ದೆವು.
Rate of interest starting at just six point seven five percent.
ಇಲ್ಲ ಅಂದ್ರ ಈಗ ಒಂದು ನೂರ್ ಜನ ಆಗ್ಲತ್ತಿದ್ದೆವು, ನಾಳೆ ಒಂದಿನ ಸಾವಿರಾರು ಜನ ಹೋಗಿ, ಇಡೀ ಬೀದರ್ನಿಂದ ಸಾವಿರಾರು ಜನ ಹೋಗಿ ಆ, Delhi Mukti, Delhi ವಿಧಾನಸೌಧಕ್ಕೆ ಮು- ಮುಕ್ತಿ ಆ, ಹಾಕ್ಬಹುದು.
Collateral free. Plus get a two-wheeler financing up to one lakh rupees and personal expenses cover up to two lakh rupees. Punjab National Bank, empowering your future.
ಆ ರೀತಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ ಒಂದು ಆರು
ಜೈ ಭೀಮ್, ನಮೋ ಬುದ್ಧಾಯ, ಜೈ ಭಾರತ್.
ಮತ್ ಮಿಕ್ಕ್ಯಾರ ಯಾರ ಹೇಳ್ತಾರ ನೋಡ್ರಿ.
ಐದು ಒಂಬತ್ತು
ಯಾರಾದರೂ
ನೀರ್ ಎಲ್ಲರೂ ಲೈನ್ ನಿಂದ್ರ ಅಂತ ಹೇಳ್ರಿ ಇಲ್ಲಿ.
ನಾಲ್ಕು Hazur Sahib Nanded K S R Bengaluru
sir, Rajkumar sir,
ಮೂರ್ ಬಾರಿ sir.
City Express platform
sir, sir, ಜರ bite ಕೊಡ್ರಿ.
ಬರ್ರಿ, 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 ಬರ್ರಿ.
ಮೂರರಲ್ಲಿ ಬಂದು ಸೇರಲಿದೆ. यात्रीगण कृपया ध्यान दें,
ಸರ್, ಒಂದು ಬೈಟ್
ಬರ್ರಿ.
गाड़ी संख्या एक छः पाँच
ಕೊಡ್ಲತ್ತಾರ ಅಣ್ಣವ್ರು, ಬರ್ ಜರ ಬರ್ ಸರ್.
ಅಣ್ಣ, ಇಲ್ಲಿ ನಿಂದ್ರಿ, ಎಲ್ಲರೂ ಬರ್ರಿ.
नौ चार Hazur Nanded K S R Bengaluru City
camera ಇದು
okay.
Express platform क्रमांक तीन पर आ रही है। For the kind attention of passengers, train number one six five nine four Hazur Sahib Nanded K S R Bengaluru City
ಹೇಳಿ. ಮ್ಯಾಕ್ ಇಡ್ರಿ. ಎಲ್ಲ ತೋಲ್ ಮ್ಯಾಗ ಹಿಡಿಬೇಡ್ರಿ, ಕೆಳಗೆ ಹಿಡ್ರಿ.
ಗೆಳೆಯರೇ,
Express is coming on platform number three.
ಏನು ನಾಳೆ ನಡೆಯುತ್ತಿರುವ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಏನು ಮಹಾಬೋಧಿ
ನಿಮ್ಮ ಕುಟುಂಬಕ್ಕೆ ಶಾಪಿಂಗ್ ಮಾಡಲು ಪರಿಪೂರ್ಣ ಸ್ಥಳವನ್ನು ಹುಡುಕುತ್ತಿರುವಿರಾ? ಚಿಂತೆ ಬಿಡಿ, ನಮ್ಮ ಜಿವಿ ಮಾಲ್ ನಿಮ್ಮ ಕುಟುಂಬದ ಸದಸ್ಯರಿಗೆ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳನ್ನು ಒದಗಿಸುತ್ತದೆ.
ಬಿ ಟಿ ಆಕ್ಟ್ ಆಂದೋಲನ ಸಮಿತಿಯಿಂದ ಏನು ಹೋರಾಟ ನಡೀತಾ ಇದೆ ಬೆಂಗಳೂರು ನಗರದಲ್ಲಿ, ಆ ಬೆಂಗಳೂರು ನಗರಕ್ಕೆ ಆ ಹೋರಾಟದಲ್ಲಿ ಶಾಮೀಲಾದ ಸಲುವಾಗಿ ಆ ಹೋರಾಟದಲ್ಲಿ ಭಾಗವಹಿಸುವುದಾಗಿ ನಮ್ಮ ಬೀದರ್ ಜಿಲ್ಲೆಯಿಂದ ಕೂಡ ಏನದಂದ್ರೆ ಸಾಕಷ್ಟು ಉಪಾಸಕ ಉಪಾಸಕರು ಹೋಗಿ ಹೋಗ್ತಾ ಇದ್ದೀವಿ ಆ ರ್ಯಾಲಿಯಲ್ಲಿ.
ಇದು ನಿಮ್ಮ ಎಲ್ಲ ಅಗತ್ಯಗಳಿಗಾಗಿ ಒಂದು ನಿಲುಗಡೆ ತಾಣವಾಗಿದೆ. ಜೊತೆಗೆ ನಮ್ಮ ಬೆಲೆಗಳು ನಿಮ್ಮನ್ನು ಸಂತೋಷ ಪಡುವಂತೆ ಮಾಡುತ್ತದೆ. G V Mall, shop and celebrate, Mohan Market Road, Bidar.
ಹಾಗಾಗಿ ಏನು ಬಿ ಟಿ ಆ್ಯಕ್ಟನ್ನು ರದ್ದು ಆಗಲೇಬೇಕಂತೇಳಿ ಈ ಹೋರಾಟನ ನಡೀತಾ ಇದೆ. ಈ ಬೆಂಗಳೂರು ಹೋರಾಟದಲ್ಲಿ ಸುಮಾರು ಎಲ್ಲ ಜಿಲ್ಲೆಯಿಂದ ಏನದಂದ್ರೆ ಸಾವಿರಾರು ಜನ ಸೇರ್ತಾ ಇದೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿಂದು ಕೂಡ ಏನದ ಅಂದ್ರೆ ಭಾಳಷ್ಟು ಜನ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಕೇಂದ್ರ ಮತ್ತು ಬಿಹಾರ್ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೂಡಲೇ ಏನದ ಅಂತಂದ್ರೆ ಆ ಬಿ ಟಿ ಆ್ಯಕ್ಟನ್ನು ಕೂಡಲೇ ರದ್ದುಗೊಳಿಸ್ಬೇಕಂತ ಹೇಳಿ ಸುಮಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಮತ್ತು ಬಿಹಾರ್ ಸರ್ಕಾರಗಳು ಎರಡೂ ಏನದ ಅಂತಂದ್ರೆ ಆ ಕ್ಯಾರೆ ಅಂತ ಎಲ್ಲ ಈ ಹೋರಾಟಕ್ಕೆ ಮಣಿತಾ ಇಲ್ಲ. ಹಾಗಾಗಿ ಆರನೇ ತಾರೀಕು ಮುಗಿದ ನಂತರ ಮತ್ತೆ ಫೆಬ್ರವರಿ ಹನ್ನೆರಡು ತಾರೀಕು ಕೂಡ ಏನದ ಅಂದ್ರೆ ದಿಲ್ಲಿದಲ್ಲಿ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಕೂಡ ನಡೀತಾ ಇದೆ. ಆ ಹೋರಾಟದಲ್ಲಿ ಕೂಡ ನಮ್ಮ ಬೀದರ್ ಜಿಲ್ಲೆಯಿಂದ ಬಹಳಷ್ಟು ಆ ಜನ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿ ಆ ಈ ಹೋರಾಟಕ್ಕೆ ಕೂಡಲೇ ಏನದ ಅಂದ್ರೆ ಕೇಂದ್ರ ಸರ್ಕಾರ ಆ ನಾವು ಆಗ್ರಹಿಸ್ತಾ ಇದ್ದೀವಿ. ಆ ನಮ್ಮ ರಾಜ್ಯ ಸರ್ಕಾರದಿಂದ ಏನು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಆ ರಾಜ್ಯಪಾಲರು ಮತ್ತೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮನವಿಯನ್ನ ನಾಳೆಯ ದಿನ ಬಂದು ಅವರು ಸ್ವೀಕಾರ ಮಾಡ್ಕೊಂಡು ನಮ್ಮ ಬೇಡಿಕೆಯನ್ನ ಆ ಕೇಂದ್ರ ಸರ್ಕಾರಕ್ಕೆ ತಲುಪುವ ದಿಕ್ಕಿನಲ್ಲಿ ಅವರು ಗಮನ ಹರಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಈಗ ನೀವು ಬೀದರ್ಲಿಂದ ಎಷ್ಟು ಜನ ನಡೆದಿರಿ?
ಸರ್,
ಮತ್ತ ಹೋಗ್ತಕ್ಕಂಥವ್ರೇನ್ ಯಾವ್ದಾರ ಪಕ್ಷಪಾತದವ್ರ ಏನ ಬರೀ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟವ್ರ?
ಇಲ್ಲ, ಇದರಲ್ಲಿ ಯಾವುದು ಇಲ್ಲ ಇಲ್ಲ ಅಲ್ಲಿ ಇದು ಯಾವುದು ಪಕ್ಷಪಾತ ಏನಿಲ್ರಿ. ಇದು ಸಮಸ್ತ ಏನದ ಅಂತಂದ್ರೆ ನಾವು ಒಂದು ಬೌದ್ಧ ಅನುಯಾಯಿಗಳಾಗಿರುವುದರಿಂದ ಮತ್ತೆ ಆ ಅಂಬೇಡ್ಕರ್ ಅನುಯಾಯಿಗಳಾಗಿರುವುದರಿಂದ ಆ ಹೋರಾಟಕ್ಕೆ ಏನದ ಅಂದ್ರೆ ಸಮಸ್ತ ಯಾವುದು ಪಾರ್ಟಿ ಅದು ಏನು ಇಲ್ಲ ಇದರಲ್ಲಿ. ನಾವು ಎಲ್ಲ ಏನದ ಅಂತಂದ್ರೆ ಎಲ್ಲ ಬುದ್ಧಿಜೀವಿಗಳು, ವಿಚಾರವಂತರು ಮತ್ತೆ ಅಂಬೇಡ್ಕರ್ ಅನುಯಾಯಿಗಳು ಅಂದಮೇಲೆ ನಾವೆಲ್ಲರೂ ಏನದ ಅಂದ್ರೆ ಆ ಹೋರಾಟಕ್ಕೆ ಏನದ ಅಂದ್ರೆ ಎಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ ಅಷ್ಟೇ, ಮತ್ತೆ ಅದಕ್ಕೆ ಬಿಟ್ಟು ಏನಿಲ್ಲ.
ಏನಾರ ಸ್ಲೋಗನ್ ಹೇಳ್ತೀರೇನ್ರ?
ಸ್ಲೋಗನ್
ಹೇಳಿ.
ಅದೇ ಪೈಲಕ್ಕೆ ಹೇಳ್ರಿ ಸರ್, ಪೈಲಕ್ಕೆ ಹೇಳ್ರಿ ಅವ್ರಿಗೆ ಏನ್ ಅನ್ಬೇಕು, ನೀವ್ ಏನಂತೀರಿ, ಅವ್ರ ಏನ್ ಅನ್ಬೇಕು ಹಿಂದ ಅಂಬದ್.
ಬಿ ಟಿ ಎಕ್ಸ್ ರದ್ದಾಗಬೇಕು, ರದ್ದಾಗಲೇಬೇಕು.
ಹ್ಮ್
ಹಾ,
ನಾವು ಬಿ ಟಿ ಎಕ್ಸ್ ಅಂತ ನೀವು ರದ್ದಾಗಲೇಬೇಕು.
ರೈಟ್ ರೈಟ್
ಮತ್ತೆ ಇನ್ನೊಂದು
ಮಹಾಬೋಧಿ ಮಹಾವೀರಕ್ಕೆ ಜಯವಾಗಲಿ.
ಜಯವಾಣ.
ರೈಟ್.
ಮಹಾಬೋಧಿ
ಹಾಂ ಹಾಂ.
ಮಹಾಬೋಧಿ ಮಹಾವಿಹಾರಕ್ಕೆ, ಮಹಾಬೋಧಿ ಮಹಾವಿಹಾರಕ್ಕೆ. B T X B T X Jai Bhim, ಜೈ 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 ಭೀಮ್, ಜೈ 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 ಭೀಮ್. बोलो भीम भगवान की, तथागत भगवान बुद्ध की।
ವೀಕ್ಷಕರೇ, ಇಂದು ಬೀದರ್ ನಗರದಿಂದ ಕರ್ನಾಟಕದ ರಾಜಧಾನಿ ಬೆಂಗಳೂರು ಕಡೆ ಏನು ಬುದ್ಧಗಯ ಯಾರನ್ನ ಸಲ್ಲಬೇಕು, ಬುದ್ಧಗಯ ದ ಅವರವರ ಧರ್ಮದ ಅವರವರ ಇವರಿಗೆ ಮಾತ್ರ ಸಲ್ಲಬೇಕು, ಅದರದ ಪ್ರತಿಭಟನೆಗಾಗಿ ನಾಳೆ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ದಲ್ಲಿ ಒಂದು ಬೃಹತ್ ಮಟ್ಟದ ಪ್ರತಿಭಟನೆ ನಡೀತಾ ಇದೆ. ಆದ ಕಾರಣ ಇಂದು ಬೀದರ್ ನಗರದಿಂದ ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ಬೌದ್ಧರ ಅನುಯಾಯಿಗಳು ಒಂದು ನೂರಾರು ಸಂಖ್ಯೆಯಲ್ಲಿ ಇಂದು ಬೀದರ್ ನಗರದ ರೈಲ್ವೆ ಸ್ಟೇಷನ್ನಿಂದ ಬೆಂಗಳೂರಿಗೆ ಹೊರಡ್ತಾ ಇದ್ದಾರೆ. ನೋಡೋಣ ಬೆಂಗಳೂರಿನಲ್ಲಿ ಯಾವ ಥರ ಒಂದು ದೊಡ್ಡ ಮಟ್ಟದ ಪ್ರ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇದೆ, ಅದಕ್ಕೆ ನಿಜಕ್ಕೂ ನ್ಯಾಯ ಸಿಗುತ್ತಾ? ಏಕೆಂದ್ರೆ ನ್ಯಾಯ ಸಿಗಲೇಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ಅವರವರ ಧರ್ಮದ ಅವರವರಗಳು ಅವ ಅವರವರ ಜಾತಿ ಧರ್ಮದ ಅವರವರ ಮೇಲೆ ಅವಲಂಬನೆ ಆಗಿರಬೇಕು. ಬೇರೆಯವ್ರಿಗೆ ಯಾಕೆ ಕೊಡಬೇಕು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಇದೆ. ಅದಕ್ಕೋಸ್ಕರ ಸುಮಾರು ತಿಂಗಳಿಂದ ಏನು ಬೌದ್ಧ ಗಯಾದ ವಿಚಾರವಾಗಿ ಏನು ಪ್ರತಿಭಟನೆ ನಡೀತಾ ಇದೆ, ನಿಜಕ್ಕೂ ಅವ್ರಿಗೆ ಏನು ಜಯ ಸಿಗುತ್ತಾ ಕಾದಿ ನೋಡೋಣ. ಮತ್ತೆ ಭೇಟಿಯಾಗೋಣ. ಮಾತಾಡ್ತೀರಿ ಏನ್ರ ನೀವು? ಮಾತಾಡ್ತೀರಿ ಆಡ್ತೀರಿ? ಅರೆ ಆಡ್ರಿ, ಮಾತಾಡ್ತೀರಿ? ನೋಡೋಣ. ಇಲ್ಲಿ ಏನು ಬೀದರ್ದಿಂದ ಏನು ಸಹಸ್ರಾರು ಸಂಖ್ಯೆಯಲ್ಲಿ ಏನು ಜನರು ಏನು ಬೆಂಗಳೂರಿಗೆ ತೆರಳ್ತಾ ಇದ್ದಾರೆ. ಇಲ್ಲಿ ಅವರ ಪ್ರಯತ್ನ ಯಾವ ತರ ಏನ್ ಮಾತಾಡ್ತಾರೆ ಅನ್ನೋದು ನೋಡೋಣ ಬನ್ನಿ. ಸರ್ ನಮಸ್ಕಾರ.
ನಮೋ ಬುದ್ಧಾಯ, ಜೈ ಭೀಮ್.
ಹಾ, ಇವಾಗ ಸರ್ ನೀವೇನು ಬೆಂಗಳೂರಿಗೆ ಏನು ಹೋಗ್ತಾ ಇದ್ದೀರಲ್ಲ ಸರ್, ಅದು ಯಾವ ಉದ್ದೇಶಕ್ಕಾಗಿ ಹೋಗ್ತಾ ಇದ್ದೀರಿ ಸರ್?
ಎಲ್ಲ ಹಾ ನಾವು ಮಹಾಬೋಧಿ ಮಹಾವೀರ್ ಮುಕ್ತಿ ಆಂದೋಲನಕ್ಕಾಗಿ ಹೋಗ್ತಾ ಇದ್ದೀವಿ. ಬೌದ್ಧರ ಆಸ್ತಿ ಬೌದ್ಧರಿಗೆ ಸೇರ್ಬೇಕು ಅಂತ ಮತ್ತೆ ಬೀದರ್ನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋಗ್ತಾ ಇದ್ದೇವೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ. ಏಕೆಂದರೆ ಆ ಮಹಾಬೋಧಿ ಮಹಾವೀರ್ ಮುಕ್ತಿ ಆಂದೋಲನ ಬೌದ್ಧರಿಗೆ ಆಸ್ತಿ ಬೌದ್ಧರಿಗೆ ಕೊಡಿ ಅಂತ ನಾವು ಆ, ಇದು ಮಾಡ್ತೀವಿ ಅಂತ ಆಶೆ ಪಡ್ತೇವೆ.
ಸರ್ ಇಲ್ಲೇನು ಇಲ್ಲೇನು ಕೇವಲ ಅಂಬೇಡ್ಕರ್ ಅನುಯಾಯಿಗಳೇ ನಡೀತಾ ಇದ್ದೀರಾ ಸರ್? ಏನು ಯಾವ್ದಕ್ಕೋಸ್ಕರ ಎಷ್ಟು ಜನ ಹೋಗ್ತಾ ಇದ್ರಿ ಸರ್ ಇಲ್ಲಿಂದು?
ಸುಮಾರು ನೂರು ಜನ ಹೋಗ್ತಾ ಇದ್ದೇವೆ ಬೀದರ್ ಜಿಲ್ಲೆಯಿಂದ.
ಹ್ಮ್
ಬಟ್ ನಾವೆಲ್ಲ ಬಾ ಭಗವಾನ್ ಗೌತಮ್ ಬುದ್ಧರ ಅನುಯಾಯಿಗಳಿದ್ದೇವೆ, ಬಾಬಾ ಸಾಹೇಬ್ ಅನುಯಾಯಿಗಳಿದ್ದೇವೆ. ನಮ್ಗೆಲ್ಲ ನ್ಯಾಯ ಬೇಕಾಗಿದೆ. ಬಿ ಟೆಕ್ ಅನ್ನು ರದ್ದು ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ.
ಅಣ್ಣ ಮಾತಾಡ್ತೀರಾ ನೀವು? ಹಾಂ
ಏನ್ ವಿಷಯ ಮಾತಾಡಿದ್ರಿ ನೀವು? ಮಹಾಬೋಧಿ.
ಯಾಕಂದ್ರೆ ವೀಕ್ಷಕರೇ, ತಾವು ನೋಡ್ತಿರುವ ಹಾಗೆ ಏನು ಬಿ ಡಿ ಎಸ್ ಆಕ್ಟ್ ಏನು ಮಾಡ್ಬೇಕಂತಂದ್ರೆ ಬೀದರ್ ನಗರದಿಂದ ಏನು ಸಹಸ್ರಾರು ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಅಂತ ತೆರಳ್ತಾ ಇದ್ದಾರೆ.
ಮೆಸೇಜ್ ಚಲನೆ ಅದಾರ ಇಲ್ಲ अभी ಮೆಸೇಜ್ ದೇತೋ ಬೋಲೆ ದೇವ್ ಬೋಲ್ತೆ
ಸಾರ್ವಜನಿಕರು ಮಾತಾಡ್ತಾ ಇದ್ದೀವಿ, ನೋಡೋಣ ಅವ್ರು ಏನಂತಾರೆ ಎಂಬುದನ್ನು ನೋಡೋಣ.
ಹೇಳ್ರಿ ಅಣ್ಣ, ಹೇಳ್
ಅಣ್ಣ ಹೇಳಿ.
ಸರ್ ನಮಸ್ಕಾರ.
ಬಂತ ಬಂತ
ನಿಜಕ್ಕೂ ವೀಕ್ಷಕರೇ, ಇವಾಗ ಏನು ಟ್ರೈನ್ ಬರ್ತಾ ಇದೆ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಟ್ರೈನು ಏನು ಬೆಂಗಳೂರು ತೆರಳ್ತಾ ಇದ್ದಾರೆ. ಅವರಿಗೆ ನಮ್ಮ ವಿ ಡಿ ತ್ರೀ ಫೈವ್ ಸುದ್ದಿ ವಾಹಿನಿ ವತಿಯಿಂದ ಅವರಿಗೆ ಶುಭವಾಗಲಿ ಅಂತಂದು ನೋಡಬಹುದು. ಇವಾಗೆಲ್ಲ ನಮ್ಮ ಬೀದರ್ ಬೌದ್ಧ ಅನುಯಾಯಿಗಳು, ಅಂಬೇಡ್ಕರ್ ವಾದಿಗಳು ಏನು ಬರ್ತಾ ಇದ್ದಾರೆ.
ಸರ್, ಈ ಕಡೆ ಈ ಕಡೆ ಟಾಟಾ ಮಾಡ್ತೇವೆ.
ವೀಕ್ಷಕರೇ, ಈಗಾಗಲೇ ನಾನು ಸಹ ಅವರೊಂದಿಗೆ ಬೆಂಗಳೂರಿಗೆ ಪ್ರಯಾಣ ಮಾಡ್ತಿದ್ದೇನೆ. ನಾಳೆ ಅಲ್ಲಿಂದ ಪ್ರತಿಭಟನೆ ತಮ್ಮೆದುರಿಗೆ ನೇರವಾಗಿ ಇರುತ್ತೆ, ತಪ್ಪದೇ ನೋಡಿ.
ಬೌದ್ಧ ಗುರುಗಳು ಬರ್ತಾರೆ, ಗುರುಗಳು ತೋರ್ಸ್ತೀನಿ ಸರ್.
ಹಾ,
ಇಲ್ಲಿ ಬೌದ್ಧ ಗುರುಗಳು ಬರ್ತಾ ಇದ್ದಾರೆ.
ಹಾಗೆ ಚಲೋ.
ಇಲ್ಲೇ ಬರ್ತಾ ಇಲ್ಲೇ ಬರ್ತದ ಎಸ್ ಪಿ ಇಲ್ಲೇ ಬರ್ತದ.
ಹ್ಮ್ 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 ಬರ್ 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 ಅಲ್ಲಿ ಬರ್ತದ ಹಿಂದ್. ಅಣ್ಣ ಎಸ್ತ್ರಿ ಅದಾರ ಮತ್ತು
ಶಕ್ತಿ ಬಾಯಿ ದೊಡ್ಡಿ ಧನರಾಜ್
ಈಗಾಗಲೇ ನಾಂದೇಡ್ ಟ್ರೈನು, ನಾಂದೇಡ್ ದಿಂದ ಏನು ಬೆಂಗಳೂರಿಗೆ ಹೋಗುವ ರೈಲು ಗಾಡಿ ಇದೆ, ಅದು ಇವಾಗಲೇ ಬಂದಿದೆ. ಸುಮಾರು ಬೀದರಿಂದ
ಯಾಸು ಅಂತ ಹೋಗ್ರಪ್ಪ
ನೂರ ಐವತ್ತು ಜನರಿಂದ ಎರಡು ನೂರು ಜನರು ಬೆಂಗಳೂರು ಕಡೆ ಪ್ರಯಾಣ ಮಾಡ್ತಾ ಇದ್ದಾರೆ.
ಎಷ್ಟು ಅದಾವ್ರಿ ಅವ್ ನೋಡ್ರಿ, ಕೊಡ್ರಿ. ಎಷ್ಟು ದಿಲೀಪ್, ಅಶೋಕ್ ನೀವು ಕೂಡ್ರಿ. ಎಷ್ಟು ನಾ ಬರ್ತೇನೆ, ನೀವು ಕೂಡ್ರಿ. ಎಷ್ಟು ಬರ್ತೇನ. ಹಾ.
ಎಸ್ ತ್ರೀ ಬಂತು.
ಹ್ಮ್ ಹಾ ಏರ್ರಿ ಈ ಕಡೆಯಿಂದ. ಹ್ಮ್
ಬಿಡಬೇಡ, ನಿನ್ ಯಾವತ್ತು ಬಿಡಬೇಡ.
ಮಿಲಿಂದ್ ಸರ್, ಸೀರಿಯಲ್ ನಂಬರ್ ದೇಖಾನ ನೆನಪು ನೋಡಿದ್ದೆ.
ನಿನ್ನ ಸೋಲನ್ನ ಕಾಯ್ತಾ ಇರೋರನ್ನ ಬಿಡ್ಲೇಬೇಡ. ನಿನ್ನನ್ನ ಸಹಿಸ್ಕೊಳ್ಳದೆ ಇರೋ ಜನರನ್ನ.